ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Gardening gelati ಮಧುರ. ಹೂವಿನ ಗಿಡಗಳ ಬೆಸ್ಟ್ ಕ್ವಾಲಿಟಿಯ ಕೆಲವು ವೆರೈಟಿಯ ಹೂವಿನ ಬೀಜಗಳನ್ನು ನಾನು ತರಿಸಿದ್ದೇನೆ. ಅದು ಯಾವುದು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗುವ. ನಾನು ತರಿಸ್ಕೊಂಡಂತಹ ಬೀಜಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಎರಡು ಬಗೆಯ ಬೀಜಗಳನ್ನು ತರಿಸಿದ್ದೇನೆ. ಒಂದು ವಿಂಕಾ ಫ್ಲವರ್ ಅಥವಾ ಸದಾಪುಷ್ಪ ಹೇಳ್ತೇವೆ, ಇನ್ನೊಂದು ನಾವು ಶಂಖಪುಷ್ಪ. ಶಂಖಪುಷ್ಪದಲ್ಲಿ 4 ವೆರೈಟಿ ತರಿಸ್ಕೊಂಡಿದ್ದೇನೆ. ಹಾಗೆ ವಿಂಕದಲ್ಲಿ 6 ವೆರೈಟಿಯನ್ನು ಕಳಿಸಿಕೊಟ್ಟಿದ್ದಾರೆ. ನೀಟಾಗಿ ಲೇಬಲ್ ಮಾಡಿದ್ದಾರೆ, ಸಪ್ರೇಟ್ ಸಪ್ರೇಟಾಗಿ ಸಣ್ಣ ಸಣ್ಣ ಪ್ಯಾಕೆಟ್ಗಳಲ್ಲಿ ಹಾಕಿ ಕಳಿಸಿದ್ದಾರೆ. ಹಾಗೆಯೇ ಇದನ್ನು ಹೇಗೆ ಬೆಳೆಸಬೇಕು ಅನ್ನೋದನ್ನು ಕೂಡ ಅವ್ರು ನಮಗೆ ತಿಳಿಸಿಕೊಡ್ತಾರೆ. ಯಾಕಂದರೆ ಕೆಲವೊಮ್ಮೆ ಎಲ್ಲ ರೀತಿಯ ಮಣ್ಣಿನಲ್ಲಿ ಹೇಗೇಗೋ ಬಿಸಾಕಿದ್ರೆ ಬೀಜಗಳನ್ನು ಖಂಡಿತ ಹುಟ್ಟುವುದಿಲ್ಲ. ಯಾಕೆ ಹೇಳಿದರೆ ಇದು ಹೈಬ್ರಿಡ್ ಬೀಜಗಳು, ಇದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗೆಯೇ ಅವ್ರು ಹೇಳಿದ ರೀತಿಯಲ್ಲಿ ಬೀಜ ಹಾಕಿ ಮುಂದಿನ ಅಪ್ಡೇಟನ್ನು ಕೂಡ ನಿಮಗೆ ಖಂಡಿತ ತಿಳಿಸಿಕೊಡ್ತೇನೆ. ಈ ಬೀಜಗಳನ್ನು ತರಿಸಿದ್ದು Anitha bhat ಹೇಳೋರ ಕೈಯಿಂದ. ಯಾವೆಲ್ಲ ವೆರೈಟಿಯ ಬೀಜಗಳು ಅನ್ನೋದನ್ನು ಒಂದೊಂದಾಗಿ ನೀವು ನೋಡ್ತಾ ಹೋಗ್ಬೋದು. ಸಾಕಷ್ಟು ವೆರೈಟಿಯ ಬೀಜಗಳಿದೆ, ಆದರೆ ನನಗೆ ಅಷ್ಟನ್ನು ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಹೇಳಿ ಕೆಲವೊಂದನ್ನು ಮಾತ್ರ ಕಳಿಸಿ ಹೇಳಿದ್ದೇನೆ. ಇದೆಲ್ಲವೂ ಕೂಡ ಶಂಖಪುಷ್ಪದ ಬೀಜಗಳು. ಏಷ್ಯನ್ ಡಾಟ್ ಇದೆ, ಹಾಗೆ ಇಲ್ಲಿ ಸ್ಕೈ ಬ್ಲೂ ಕಲರ್ ಇದ್ದು ಎಲ್ಲವೂ ಕೂಡ ಮಲ್ಟಿ ಪೆಟಲ್, ಹಾಗೆ ಲ್ಯಾವೆಂಡರ್ ಕಲರ್ ಮತ್ತು pink double and single mix ಒಂದೇ ಗಿಡದಲ್ಲಿ ಆಗ್ತದೆ ಹೇಳಿದ್ದಾರೆ. ಇದಿಷ್ಟನ್ನು ವೆರೈಟಿ ತರಿಸಿದ್ದೇನೆ, ಇನ್ನೂ ಬೇಕಾದಷ್ಟು ವೆರೈಟಿ ಅವರ ಹತ್ರ ಇದೆ. ಹಾಗೆಯೇ ಇನ್ನೊಂದು ನಾನು ತರಿಸಿದ್ದು ವಿಂಕಾ ಫ್ಲವರ್ಸ್, ನಾವು ಸದಾಪುಷ್ಪ ಹೇಳ್ತೇವೆ. ಬ್ಲ್ಯಾಕ್ ಮತ್ತು ಪರ್ಪಲ್ ಇರ್ಬೋದು, ಪೀಚ್ ಡಾಟ್ನಲ್ಲಿ ಬರುವಂಥದ್ದು, ಹಾಗೆಯೇ ಟ್ಯಾಟೂ ರ್ಯಾಸ್ಬೆರ್ ಅಂತ ಇದೆ, ಇನ್ನೊಂದು ಮಲೇಷ್ಯಾ ವೆರೈಟಿ ಅಂತ ಇರಬೇಕು, ಬ್ಲ್ಯಾಕ್ ಮೂನ್ ಆರೆಂಜ್, ಈ ಥರ XPM peach colour ಇದ್ದು ಇಷ್ಟು ವೆರೈಟಿ ಇದ್ದನ್ನು ಅವರೇ ಮನೆಯಲ್ಲಿ ಬೆಳೆಸಿ ಅದಲ್ಲಿ ಎಕ್ಸ್ಟ್ರಾ ಇರುವುದನ್ನು ಅವರು ಸೇಲ್ ಮಾಡ್ತಾ ಇರುವಂಥದ್ದು. ಪ್ಯಾಕಿಂಗ್ ಅಂತೂ ತುಂಬ ಚೆನ್ನಾಗಿದೆ, ಹಾಗೆ ನೀಟಾಗಿ ಲೇಬಲ್ ಕೂಡ ಮಾಡಿದ್ದಾರೆ. ಆದ್ದರಿಂದ ನಮಗೆ ಕನ್ಫ್ಯೂಷನ್ ಆಗುವಂತಹ ಸಮಸ್ಯೆ ಕೂಡ ತುಂಬ ಕಡಿಮೆ. ಇದನ್ನು ಅವರೇ ಯಾವ ರೀತಿಯಾಗಿ ಬೆಳೆಸಬೇಕು ಅನ್ನೋದನ್ನು ಕೂಡ ನಿಮಗೆ ಗೈಡ್ ಮಾಡ್ತಾರೆ. ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ ನಾನು, ಅದನ್ನು ನೀವು ಕಾಂಟ್ಯಾಕ್ಟ್ ಮಾಡಿದರೆ ಎಲ್ಲ ಡಿಟೇಲ್ ಆಗಿ ಎಷ್ಟೆಷ್ಟು ಬೀಜಕ್ಕೆ ಎಷ್ಟೆಷ್ಟು ಕಾಸ್ಟ್ ಆಗ್ತದೆ ಅನ್ನೋದನ್ನು ಕೂಡ ಹೇಳ್ತಾರೆ. ಈ ರೀತಿಯ ಶಂಖಪುಷ್ಪ ಗಿಡಕ್ಕೆ ಸುಮಾರು 6 ಅಥವಾ 10 ಬೀಜಗಳಿಗೆ 60 ರೂಪಾಯಿ ಆಗ್ತದೆ. ಅದು ವೆರೈಟಿಯ ಮೇಲೆ ನಿರ್ಧಾರ ಆಗ್ತದೆ. ಕೆಲವೊಂದು ಸ್ವಲ್ಪ ಕಾಸ್ಟ್ಲಿ ಇರ್ತದೆ ಹೇಳಿದ್ದಾರೆ, ಯಾಕಂದರೆ ಅದು ಹೈಬ್ರಿಡ್ ಆಗಿರೋದ್ರಿಂದ. ಮತ್ತು ವಿಂಕ ಕೂಡ ಹಾಗೆ 10 ಸೀಡ್ಸ್ ಇದ್ದರೆ ಅದಕ್ಕೆ ಸುಮಾರು 60 ರೂಪಾಯಿಗಳು ಅಥವಾ 50 ರೂಪಾಯಿಗಳು, ಅದು ಕೂಡ ನಾವು ಸೆಲೆಕ್ಟ್ ಮಾಡಿದ ವೆರೈಟಿಯ ಮೇಲೆ ನಿರ್ಧಾರ ಆಗ್ತದೆ. ಆದ್ದರಿಂದ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಎಲ್ಲ ವಿವರಗಳನ್ನು ತಿಳ್ಕೊಂಡ್ರೆ ಸುಲಭವಾಗಿ ನೀವು ಪರ್ಚೇಸ್ ಮಾಡಬಹುದು.